ಯುದ್ಧವನ್ನು ಮಾಡಿ ರಣಹೇಡಿಗಳಿಗೆ ತಕ್ಕ ಉತ್ತರವನ್ನ ಕೊಟ್ಟಿದ್ದಾರೆ. ಕಾರ್ಗಿಲ್ ವಿಜಯೋತ್ಸವದ ಸಂದರ್ಭದಲ್ಲೂ ಕಾರ್ಗಿಲ್ ಸ್ತೂಪಕ್ಕೆ ನಾನು ಯಾವಾಗೂ ಬಿಡ್ತಿದ್ದಿಲ್ಲ. ನಾನು ಮಹಾನಗರ ಪಾಲಿಕೆ ಸದಸ್ಯ ಆದಾಗೇನು ಅದಕ್ಕಿಂತ ಮುಂಚೆನೂ ನಾನು ದೂರದಿಂದ ಬಂದು ನಿಂತ್ಕೊಂಡು ನಾನು ನಮನವನ್ನು ಸಲ್ಲಿಸಿ ಹೋಗ್ತಿದ್ದೆ. ಆದ್ರೆ ಇವತ್ತು ನನ್ನ ಸೌಭಾಗ್ಯ, ಇವತ್ತು ನನಗ ರೀತನ್ನು ಅರ್ಪಿಸುವಂತ ಒಂದು ಅವಕಾಶವನ್ನು ಕಲ್ಪಿಸಿದಂತ ಒಂದು
ಅಧ್ಯಕ್ಷರಾದ ಶ್ರೀ ಬಸವಪ್ರಭು ಹೊಸ್ಕೇರಿ ಅವರಿಂದ ಒಂದೆರಡು ನುಡಿಗಳನ್ನು ಕೇಳೋಣ.
ಕಾರ್ಗಿಲ್ ಸ್ತೂಪಕ್ಕೆ ಗೌರವ ನಮನ ಸಲ್ಲಿಸಲಿಕ್ಕೆ ಆಗಮಿಸಿದಂತಹ ಅಂತ ಒಂದು ಪ್ರಸಂಗ ಅಂದ್ರೆ ಕಾರ್ಗಿಲ್ ಸಂದರ್ಭದೊಳಗ ಅವರು ತಮ್ಮ ಪ್ರಾಣಾರ್ಪಣೆಯನ್ನು ಮಾಡಿ ಭಾರತವನ್ನು ರಕ್ಷಿಸಿದ್ದನ್ನು ನಾವು ಮರೆಯಲಿಕ್ಕಾಗದು. ಆ ಯೋಧರ ತಮ್ಮ ಪ್ರಾಣಾರ್ಪಣೆ ಮತ್ತು ಧೈರ್ಯ, ಶೌರ್ಯ ಮತ್ತು ಅವರ ಸಾಹಸದ ಸಲುವಾಗಿ ಭಾರತ ಆಂತರಿಕವಾಗಿ ಇಷ್ಟು ಸದೃಢವಾಗಿ ಪ್ರಬಲ.
ಅವರ ಆತ್ಮಕ್ಕೆ ಚಿರಶಾಂತಿ ಕೋರೋಣ ಅಂತ ಹೇಳಿ ಮತ್ತು ಇದೇ ಭಾರತ ದೇಶದ ಮಾತೆಯಲ್ಲಿ ಹುಟ್ಟಿ ಬರಲಿ ಅಂತ ಹೇಳಿ ಅವರಿಗೆ ಬೇಡಿಕೊಳ್ಳೋಣ. ಈಗ ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘದ ವತಿಯಿಂದ ಹುಬ್ಬಳ್ಳಿ ಧಾರವಾಡ ಮಹಾನಗರದ ಮಹಾಪೌರಾದ ಶ್ರೀಮತಿ ಜ್ಯೋತಿ ಪಾಟೀಲ್ ಮೇಡಮ್ ಅವರು ಕೂಡ ಇದ್ದಾರೆ. ಅವರ ಜೊತೆಗೆ ಒಂದು ರೀತನ್ನ ಅರ್ಪಣೆ ಮಾಡೋಣ.
ಜ್ಯೋತಿ ಪಾಟೀಲ್ ಅವರು ಬರ್ತಾರೆ.
ಮೇಜರ್
ಭಾರತ್ ಮಾತಾ ಕಿ ಜೈ! ಜವಾನ್ ಜೈ! ಜವಾನ್!
ನಮ್ಮ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪೌರರು ಅನ್ನೋಕ್ಕಿಂತ ನಮ್ಮ ಮಹಾಪೌರರು ಹಾಗೂ ವೀರ.